ಎಲ್ರಿಗೂ ನಮಸ್ಕಾರ. ನಾನು Lakkappa ಜಿಡ್ಡಿಮಣಿ, ಅನ್ನದಾತ ಅಗ್ರೋ ಕೇಂದ್ರ ನಿಪನಾಳ್. ಎಲ್ಲರಿಗೂ ಏನು ಹೇಳತ್ತೀವಿ ಅಂತಂದ್ರೆ, ಲಾಸ್ಟ್ ಟೈಮ್ ನೀವು ಜಸ್ಟ್ ಎಕ್ಸಾಕ್ಟ್ಲಿ ಹದಿನೈದು ದಿವಸ ಹಿಂದ್ಗಡೆ ಈ ಪ್ಲಾಟ್ದಲ್ಲಿ ವಿಡಿಯೋ ಮಾಡಿದ್ವಿ ನಾವು. ಸರ್ದ ಈಶ್ವರ ನೆಗಿನಾಳ ಸರ್ದ ಪ್ಲಾ ಪ್ಲಾಟಲ್ಲಿ ವಿಸಿಟ್ ಮಾಡಿ ಈ ಪ್ಲಾಟ್ ಕಂಡೀಷನ್ ಏನೈತಿ, ಮರಿಗಳ ಸಂಖ್ಯೆ ಹೆಂಗೈತಿ ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ವಿ. ಇವಾಗ ನೋಡ್ಬೋದು ನೀವು ಈ ಪ್ಲಾಟ್ ಕಂಡೀಷನನ್ನು. ಎಕ್ಸಾಕ್ಟ್ಲಿ ಹದಿನೈದು ದಿವಸ ಹಿಂದ್ಗಡೆ ನಿಮ್ಗೊಂದು ವಿಡಿಯೋ ಮಾಡಿ ಯೂಟ್ಯೂಬ್ದಲ್ಲಿ ಹಾಕಿದ್ವಿ ನಾವು. ಟೋಟಲ್ ಮರಿಗಳ ಸಂಖ್ಯೆ ಆಯ್ತು. ನಿಮ್ಗೆ ಲಾಸ್ಟ್ ವಿಡಿಯೋ ಕಂಪೇರ್ ಮಾಡ್ರಿ, ಈಗ ಫಿಫ್ಟಿ ಪರ್ಸೆಂಟ್ ಮರಿಗಳ ಸಂಖ್ಯೆ ಹೆಚ್ಚಿಗೆ ಆಗೈತೆ ನಮಗೆ. ಲಾಸ್ಟ್ ಏಳು ಎಂಟು ಹತ್ತು ಈ ಥರ ಕಾಣ್ತೈತಿ. ಈಗ ನಿಮ್ಗೆ ಮೋರ್ ದ್ಯಾನ್ ಟ್ವೆಂಟಿ ಮರಿಗಳ ಸಂಖ್ಯೆ ಕಾಣಕತೈತಿ. ಸರ್, ಈಗ ಸ್ಪ್ರೇ ಮಾಡಿದ ನಂತರ ಏನು ಅನ್ಸಕತೈತಿ?
ಸ್ಪ್ರೇ ಮಾಡಿ ನಾಲ್ಕರಿಂದ ಐದು ದಿವ್ಸನಾಗ ಅಂತಂದ್ರೆ ಇಂಪ್ರೂವ್ಮೆಂಟ್ ಸ್ಟಾರ್ಟ್ ಗೊತ್ತಾಗತೈತೆ ರೀ, ಗೊತ್ತಾಗತೈತೆ ರೀ.
ಟೋಟಲ್ ಇಂಪ್ರೂವ್ಮೆಂಟ್. ಹಾಂ ಹ್ಞೂ
ಮರಿಗಳ ಸಂಖ್ಯೆನೂ ಹೆಚ್ಚಾತು ರೀ ಮತ್ತು ಗ್ರೌತ್ ಹೆಚ್ಚಾತು ಸರ್.
ಹಾಂ ಹಾಂ ಗ್ರೋತ್ ಸ್ಪೀಡ್ ಐತಿ.
ಇದು ಸ್ಪೀಡ್ ಐತಿ ಮುಂಚೆ ಕಂಪೇರ್ ಮಾಡಿ.
ಹ್ಞೂ ಹ್ಞೂ ಈಗ ಎಕ್ಸಾಕ್ಟ್ಲಿ ಹಚ್ಚಿ ಎಷ್ಟು ದಿನ ಆಯ್ತು ಇವತ್ತು?
ಕರೆಕ್ಟ್ ಎರಡು ತಿಂಗ್ಳು ಆತು ಸರ್.
ಕರೆಕ್ಟ್ ಎರಡು ತಿಂಗಳು.
ಟ್ವೆಂಟಿ ಸಿಕ್ಸ್ ಡೇಟಿಗೆ ಎರಡು ತಿಂಗ್ಳು ಆತು, ಇವತ್ತು ತರ್ಟಿ
ಹಾಂ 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 ಬಟ್ ಒಂದು ಅರವತ್ತು ಅರವತ್ತೈದು ದಿನ, ಅರವತ್ತೆರಡು ದಿನ ಟೋಟಲ್.
ಅರವತ್ತೆರಡು ದಿವಸ.
ಇವಾಗ ನಮಗೆ ಕರೆಕ್ಟ್ ಟೈಮಿಂಗ್ ಅಂತಂದ್ರೆ ಪ್ಲಾಂಟಿಂಗ್ ಮಾಡಿದ ಡೇಟ್ ಹಿಡ್ಕೊಂಡು ಅರವತ್ತೆರಡನೇ ದಿನ ಆಯಿತು. ನಿಮ್ಮ ಪ್ಲ್ಯಾಂಟ್ದ ಹೈಟ್ ನೋಡ್ಬೋದು ಇಲ್ಲಿ. ಪ್ಲ್ಯಾಂಟ್ ಹೈಟ್ ನೋಡ್ರಿ, ಈ ಈ ಸ್ಟೇಜ್ವರೆಗೂ ಹೈಟ್ ಕಾಣ್ತೈತಿ ನಿಮಗೆ. ಮರಿಗಳ ಸಂಖ್ಯೆ ಆಲ್ಮೋಸ್ಟ್ ಹದಿನಾರು ಹದಿನೇಳು ಮ್ಯಾಕ್ಸಿಮಮ್. ನಾವಿಲ್ಲಿ ಮರಿಗಳು ಕೌಂಟ್ ಮಾಡಿರೋದು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಮರಿಗಳು ಸಿಕ್ಕಿದಾವೆ ನಮಗೆ. ಬಟ್ ಓವರಾಲ್ ಎವರೇಜ್ ಅಂತಂದ್ರೆ ನಮಗೊಂದು ಹದಿನಾರು ಹದಿನೇಳು ಮರಿಗಳು ಸಿಗ್ಬೋದು. ಇಲ್ಲಿ ಇದನ್ನು ಕೌಂಟ್ ಮಾಡಿ ನೋಡೋಣ ನಾವೀಗ ಎಷ್ಟು ಮರಿಗಳು ಐತೆ ಅಂತೇಳಿ. One two three four five six seven eight nine ten eleven twelve thirteen fourteen fifteen sixteen seventeen. ಈ ಕಬ್ಬ ನೋಡಿದಂದ್ರೆ ನಾವು ಹದಿನೇಳು ಮರಿಗಳು ಸಿಗ್ತಾವೆ ನಮಗೆ. ಇದೊಂದು ಸ್ವಲ್ಪ ಸ್ಪೇಸಿಂಗ್ ಏನಾಗೈತೆ ಅಂದ್ರೆ ಎರಡು ಫೂಟಿಗೆ ಕೊಡೋದು ಬದಲಿ ನಾವು ಏನು ಮಾಡಿದ್ವಿ, ಒಂದೂವರೆ ಫೀಟ್ ಕೊಟ್ಟಿದ್ವಿ. ಯಾಕಂತಂದ್ರೆ ಇವ್ರು ಸರ್ ಮೊದಲನೇ ಪ್ಲಾಂಟಿಂಗ್ ಮಾಡಿರೋದು ಇವ್ರು. ಇವ್ರದ್ದು ಪ್ರೊಫೆಷನ್ ಬಂದ್ಬಿಟ್ಟು ಡಾಕ್ಟರ್ ಅದಾರ ಇವ್ರ. ಬಟ್ ಇವ್ರಿಗೆ ಮರಿ ಹೆಂಗೆ ಹೊಡಿತೈತಿ ಅನ್ನೋ ಗೊತ್ತಿಲ್ಲ ಸರ್, ಎರಡು ಫೂಟಿಗೆ ಹಚ್ಚಿರ ಭಾಳ ಗ್ಯಾಪ್ ಆಕೈತೆ ಅನ್ಕೊಂಡು ಏನು ಮಾಡಿದ್ರು ಇವ್ರ, ಒಂದೂವರೆ ಫೀಟಿಗೆ ಹಚ್ಚಿದ್ರು. ಅದು ಹಚ್ಚಿದ ಈಗ ಅವ್ರು ಅನ್ನಕತ್ತಾರ, ಈಗ ಒಂದೂವರೆ ಫೂಟಿಗೆ ಹಚ್ಚಬಾರ್ದಾಗಿತ್ತು ಸರ್, ಎರಡು ಫೂಟ್ ಹಚ್ಚಿದ್ರೆ ಕರೆಕ್ಟ್ ಆಗ್ತಿತ್ರಿ ಅಂತ ಅವ್ರು ಅನ್ನಕತ್ತಾರ. ಅದಕ್ಕೆ ನಾವೇನು ಹೇಳೋದಂದ್ರೆ, ಯಾರು ನೀಟಂಗೆ ಟ್ರೀಟ್ಮೆಂಟ್ ಆಗಲಿ, ಡ್ರೆಂಚಿಂಗ್ ಆಗಲಿ, ಸ್ಪ್ರೇ ಆಗಲಿ ನೀಟಾಗಿ ಮಾಡ್ತಾರಲ್ಲ, ಮರಿಗಳ ಸಂಖ್ಯೆ ಏಯ್ಟಿ ಸಿಕ್ಸ್ದಾಗ eighty six zero thirty two ಏನೈತಲ್ಲ, ಮರಿಗಳ ಸಂಖ್ಯೆ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಬರ್ತೈತಿ. ಕರೆಕ್ಟ್ ಮ್ಯಾನೇಜ್ ಮಾಡಿದ್ರೆ ನಿಮ್ಗೆ ಹದಿನೈದು ಮರಿಗಳ ತನಕ ಬರ್ತೈತಿ. ನಮಗೇನು ಹದಿನೈದು ಮರಿಗಳು ಬೇಡ, ಹತ್ತು ಮರಿಗಳು ನಾವು ಮೇಂಟೈನ್ ಮಾಡ್ಕೊಂಡು ಹೋದ್ರೂ ಸಾಕು ನಾವು ಲಾಸ್ಟ್ವರೆಗೂ. ಟೋಟಲ್ ನೀವು ಪ್ಲಾಟ್ಗಳು ನೋಡ್ಬೋದು, ಪ್ಲಾಟ್ ಕಂಡೀಷನ್ ನೋಡ್ಬೋದು ಈ ಕಡೆ ಎಲ್ಲ. ಟೋಟಲ್ ಇದೆ ನಿಮ್ಗೊಂದು ನಾಲ್ಕು ಎಕರೆ ಲ್ಯಾಂಡ್ ಕಾಣ್ತೈತಿ ನಿಮಗೆ ಇಲ್ಲಿ. ಆಲ್ಮೋಸ್ಟ್ ಎಲ್ಲ ಗ್ರೋತ್ ಫುಲ್ ಯೂನಿಫಾರ್ಮ್ ಐತಿ ನಿಮಗೆ, ಒಂದೇ ಥರ ಯೂನಿಫಾರ್ಮಿಟಿ ಕಾಣ್ತೈತಿ ನಿಮಗೆ.
ಇದಕ್ಕೆ ಇವಾಗ ಇಲ್ಲಿವರೆಗೂ ಮಾಡಿರೋದಂತಂದ್ರೆ ಒಂದು ಸ್ಪ್ರೇ ಮಾಡ್ಕೊಂಡಿದ್ವಿ, ಎರಡು ಡ್ರೆಂಚ್ ಮಾಡ್ಕೊಂಡಿದ್ವಿ ಎರಡು ತಿಂಗಳದಾಗ. ಒಂದನೇ ಡ್ರೆಂಚಿಂಗ್ ಯಾವಾಗಂದ್ರೆ ಪ್ಲಾಂಟಿಂಗ್ ಆದ ಒಂದು ಎರಡು ಎರಡು ಅಥವಾ ಮೂರನೇ ದಿನಕ್ಕೆ ಒಂದ್ಸರಿ ಡ್ರೆಂಚಿಂಗ್ ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ಒಂದು ಫಿಫ್ಟೀನ್ ಡೇಸಿಗೆ ಒಂದು ಡ್ರೆಂಚಿಂಗ್. ಇದು ಸ್ಪ್ರೇ ಮಾಡಿ ಇವಾಗ ಜಸ್ಟ್ ಒಂದು ವೀಕ್ ಆಯ್ತು. ನಾವು ವಿಡಿಯೋ ಮಾಡಿದ ಫಿಫ್ಟೀನ್ ಡೇಸ್ ಆಯಿತು. ಅದರ ನಂತರ ಎಂಟು ದಿವ್ಸಕ್ಕೆ ಒಂದು ಸ್ಪ್ರೇ ಮಾಡ್ಕೊಂಡಿದ್ವಿ. ಕ್ರಾಪ್ ಕಂಡೀಷನ್ ಇಲ್ಲಿವರೆಗೂ ಚೆನ್ನಾಗೈತಿ. ಮತ್ತು ಈ ನಾವು ಏನು ಹೇಳತ್ತೀವಿ ಅಂತಂದ್ರೆ, ಈ ಥರ ನಿಮಗೆ ಮರಿಗಳ ಸಂಖ್ಯೆ ಬರಬೇಕು, ಹೆಚ್ಚಿಗೆ ಏನಾದರೂ ಕಬ್ಬಿನ ಮರಿಗಳ ಸಂಖ್ಯೆ ಸ್ಪೇಸಿಂಗ್ ಯಾವ ಥರ ಮೇಂಟೈನ್ ಮಾಡಬೇಕು, ನೆಕ್ಸ್ಟ್ ಹೆಲ್ದಿ ಮರಿಗಳು ಯಾವ ಥರ ಬರಬೇಕು ಅಂತ ಏನಾದರೂ ನಿಮ್ಗೆ ಹೆಚ್ಚಿಗೆ ಮಾಹಿತಿ ಬೇಕಾತಪ್ಪ ಅಂತಂದ್ರೆ ಆ, ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ಅನ್ನದಾತ ಅಗ್ರೋ ಕೇಂದ್ರ ಆ, ನಿಪನಾಳ. ಮತ್ತು ಆಮೇಲೆ ನಂದು ವಾಟ್ಸಪ್ ನಂಬರ್ ತಗೋರಿ, nine six double one eight seven zero eight nine six. ಇನ್ನೊಂದು ನಮ್ದು ಯೂಟ್ಯೂಬ್ ಚಾನಲ್ ಐತಿ, Agri News Lakkappa ಅಂತೇಳಿ. ಅದನ್ನು ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ದು ಏನಾದರೂ ವೀಡಿಯೋ ಬರಲಿ, ಯಾವುದೇ ಕ್ರಾಪದ್ದು ಯಾವ ಥರ ವೀಡಿಯೋ ಅದಾವೆ, ಇದು ಒಂದೇ ಕ್ರಾಪ್ ಅಲ್ಲ, ಮೇಜ್ ಆಗಲಿ, ವೆಜಿಟೇಬಲ್ ಆಗಲಿ, ವಾಟರ್ ಮೆಲನ್, ಈ ಥರ ಎಲ್ಲ ಕ್ರಾಪದ ವೀಡಿಯೋಗಳು ಹಾಕ್ತಾ ಇರ್ತೀವಿ. ನಿಮಗೆ ಏನಾದರೂ ಯೂಸ್ಫುಲ್ ಆಗ್ತೈತಿ ಆಗಲಿ ಅಂತ ಹೇಳ್ಕೇಶಿಂದ ನೀವು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡು ಇದರಿಂದ ಉಪಯೋಗ ತೊಗೋಬೇಕಂತ ಕೇಳ್ಕೊತೀನಿ. ನಮಸ್ಕಾರ.
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು.
ಟೋಟಲ್ ಎಷ್ಟದ ಮರಿ?
ಇಪ್ಪತ್ತ್ಮೂರು.
ಹ್ಞೂ, ಕಬ್ಬು ಹೆಂಗೆ ಬಂದೈತಿವ?
ಚಲೋ ಆಗೈತಿ.
ಹ್ಞೂ, ಮರಿ ಮರಿ ಚಲೋ ಹೊಡ್ದೈತಿ.
ಹಾಂ ರೀ.
ಹ್ಞೂ.